ಸಂಪೂರ್ಣ ಮಹಾಭಾರತ. ಉತ್ತಂಕನ ಗುರುಭಕ್ತಿ. ಧೌಮ್ಯರ ಶಿಷ್ಯರಲ್ಲಿ ಪ್ರಸಿದ್ಧರಾದವರು ವೇದರು. ಅವರು ವಿದ್ಯಾಭ್ಯಾಸವನ್ನು ಮುಗಿಸಿದ ನಂತರದಲ್ಲಿ ತಮ್ಮ ಗ್ರಾಮಕ್ಕೆ ಬಂದು ಅಲ್ಲಿಯೇ ವಿದ್ಯಾಕೇಂದ್ರವನ್ನು ಆರಂಭಿಸಿದರು. ಗುರುಕುಲದಲ್ಲಿ ಇದ್ದಂತೆಯೇ ವಿದ್ಯಾದಾನವನ್ನು ಆರಂಭಿಸಿದರು. ಅನೇಕ ವಿದ್ಯಾರ್ಥಿಗಳಿಗೆ ಇದರಿಂದ ಲಾಭವಾಯಿತು. ಇದೇ ರೀತಿ ಉತ್ತಂಕವೆಂಬುವವನು ಈ ವಿದ್ಯಾಲಯದಲ್ಲಿ ಸೇರಿದ ಶಿಷ್ಯರಲ್ಲಿ ಒಬ್ಬನಾದನು. ಉತ್ತಂಕನು ತನ್ನ ವಿದ್ಯಾಭ್ಯಾಸವನ್ನು ಪೂರೈಸಿದ ನಂತರದಲ್ಲಿ ಅವರಿಗೆ ಗುರುದಕ್ಷಿಣೆಯನ್ನು ಕೊಡಬೇಕೆಂದು ತೀರ್ಮಾನಿಸಿದನು. ಆದರೆ ವೇದರು ಗುರುದಕ್ಷಿಣೆಯನ್ನು ಸ್ವೀಕರಿಸುತ್ತಿರಲಿಲ್ಲ. ಆದರೂ ಉತ್ತಂಕ ಬಂದು ಗುರುಗಳಿಗೆ ವಂದಿಸಿದನು. ವೇದರು ಅವನನ್ನು ಎತ್ತಿ ಹಿಡಿದು, ಮಗು, ವಿದ್ಯಾಭ್ಯಾಸ ಮುಗಿದಿದೆ. ನೀನು ಇನ್ನು ಸಮಾಜಕ್ಕೆ ಒಳ್ಳೆಯದಾಗುವ ಕಾರ್ಯವನ್ನು ಮಾಡು. ಕಲಿತ ವಿದ್ಯೆಯನ್ನು ಮರೆಯದೆ ಸದಾ ಕೆಲಸದಲ್ಲಿರು. ನಿನಗೆ ಮಂಗಳವಾಗಲಿ ಎಂದು ಹರಸಿದರು. ಉತ್ತಂಕನು, ಗುರುಗಳೇ, ನಿಮ್ಮ ದಯೆಯಿಂದಲೇ.